ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ಹುಳಿಯಾರಿನಲ್ಲಿ ಹುಳಿಯಾರು ಹೋಬಳಿ ಪದಾಧಿಕಾರಿಗಳನ್ನು ನಾನು ಜನವರಿ ಹತ್ತನೇ ತಾರೀಕೆ ಆರಿಸಿದ್ದು. ಅವರ ಕಾರ್ಯವೈಖರಿಗಳನ್ನು ನೋಡಿ ಸಂಘಟನೆ ಸಿದ್ಧಾಂತಗಳಿಗೆ ಅವರು ಬದ್ಧವಾಗಿದ್ದ ಕಾರಣ ಇವತ್ತು ಹೋಬಳಿ ಅಧ್ಯಕ್ಷರು ಬಸವರಾಜು, ಉಪಾಧ್ಯಕ್ಷರು ತಿಮ್ಮರಾಜು, ರಾಜು, ಉಪಾಧ್ಯಕ್ಷರು ತಿಮ್ಮಸ್ವಾಮಿ, ಕಾರ್ಯದರ್ಶಿಗಳಾದಂಥ ಚಂದ್ರಶೇಖರ್ ರಾವ್, ಹೋಬಳಿ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಮುತ್ತಯ್ಯ, ಮತ್ತು ಹೋಬಳಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಪೆದ್ದಾಬಾವಿಯವರು, ಹೋಬಳಿ ಸಂಚಾಲಕರಾದಂಥ ನಿಂಗಪ್ಪನವರು, ಸಹ ಸಂಚಾಲಕರಾಗಿರ್ತಕ್ಕಂಥ ಹನುಮಂತರಾಜು ಅರಸ್ ಕಾಪಿಪುಡಿಯವರು, ಆಮೇಲೆ ಹೋಬಳಿ ಅಧ್ಯಕ್ಷಗಳಾಗಿ ಆಶಾ, ಹುಳಿಯಾರು ಹೋಬಳಿ ಮಹಿಳಾ ಅಧ್ಯಕ್ಷರಾಗಿ ಆಶಾ ಅವರನ್ನು ಇವತ್ತು ಈಗ ಏಳು ತಿಂಗಳಲ್ಲೇ ಆರಿಸಿದ್ದೆ. ಇವತ್ತು ಅವ್ರ ಕಾರ್ಯವೈಖರಿಗಳನ್ನು ನೋಡಿ ಸಂಘಟನೆ ಸಿದ್ಧಾಂತಗಳು, ನಂಜುಂಡಸ್ವಾಮಿ ಅವರ ಆದರ್ಶವನ್ನು ಅವರು ನಮಗೆ ಮನಸ್ಸು ಪಾಡ ಪಾಡಾಗ ರೀತಿಯಲ್ಲಿ ಅವರು ಆಚರಿಸಿ ಬಂದಿದ್ದಾರೆ. ಇವತ್ತು ಅವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಶಾಲನ್ನು ಹೊದಿಸಿ ನಾವು ಸಂಘಟನೆಯಿಂದ ಏಳು ಸಾವಿರದ ನೂರು ರೂಪಾಯಿಗಳನ್ನು ಸಂಘದ ಅಧ್ಯಕ್ಷರಾದಂಥ ಹೋಬಳಿ ಅಧ್ಯಕ್ಷರಾದಂಥ ಕೆಂಕೆರೆ ಬಸವರಾಜ್ ಅವರಿಗೆ ನಗದು ಏಳು ಸಾವಿರದ ನೂರು ಏಳು ಸಾವಿರದ ನೂರು ರೂಪಾಯಿಗಳನ್ನು ರೂಪಾಯಿಗಳು, ಆಮೇಲೆ ಸಭಾ ನಡವಳಿಕೆ ಡೈರಿ, ಆಮೇಲೆ ಸಂಘದ ನೂತನ ಸದಸ್ಯಗಳ ಸೇರ್ಪಡೆ ಡೈರಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಚಿಂತನೆ ಆಧಾರಗಳ ಪುಸ್ತಕ, ಹೀಗೆ ಹನ್ನೊಂದು ಡೈರಿಗಳನ್ನು ಹನ್ನೊಂದು ಡೈರಿಗಳನ್ನು ಅವರ ಹಸ್ತ ಕೊಡ್ತಾ ಏಳು ಸಾವಿರದ ನೂರುಗಳನ್ನು ನೂರು ರೂಪಾಯಿಗಳನ್ನು ಅವರ ಹಸ್ತ ಕೊಡ್ತಾ, ಮತ್ತು ಗಾಡ್ರೇಜ್ ಬೀರು, ಇಪ್ಪತ್ತ ಏಳು ಪ್ಲಾಸ್ಟಿಕ್ ಚೇರ್ಗಳು, ಒಂದು ಮಂಚ ಒಡಗೂಡಿ, ಆಮೇಲೆ ಇನ್ನಿತರೆ ದಾಖಲಾತಿಗಳ ಜೊತೆಗೆ
ಫೋಟೋಗಳು ಮೂರು.
ಫೋಟೋಗಳು, ಹಾಗಾಗಿ ಇನ್ನಿತರೆ ದಾಖಲಾತಿಗಳ ಜೊತೆಗೆ ಅವರಿಗೆ ಹೋಬಳಿ ಅಧ್ಯಕ್ಷರವರಿಗೆ ಸಂಘದ ಪುಸ್ತಕಗಳನ್ನು ಅವರ ಹಸ್ತ ಸಂಘದ ಪರವಾಗಿ ನಾನು ಇವತ್ತು ಅರ್ಪಿಸ್ತಾ ಇದ್ದೀನಿ.
ನೀವೇ ಹಾಕ್ರಿ.
ಯಾವ ಸಾಲ?
ಅವ್ರದ್ದೇ ಟವಲ್ ನಿಮಿಡಿಸಿ ಹಾಕ್ರಿ ಬೇಕಾರೆ ನಡೆಯುತ್ತೆ.
ಯಾರು ಕಡೆಗೆ ಹೋಗಂದ್ರೆ ಹಿಂಗೆ
ನೀನು
ಹೆಸರು ಹೇಳ
ಹಾಗಿ ಒಳಗಡೆ ಚಂದ್ರಶೇಖರ್ ರಾವ್ ಅವರು ಈ ಗೌರವಾಧ್ಯಕ್ಷರಾಗಿ ಸೋಮಜ್ಜಿಪಾಳ್ಯದ ಪುಟ್ಟಯ್ಯನವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದೀವಿ.
ಯಾವ
ಮಹಿಳಾ ಅಧ್ಯಕ್ಷೆಯಾಗಿ ಆಶಾ ಅವ್ರಿಗೆ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತೀವಿ. ನೋಡು, ಅರ್ಪಿಸ್ತೀವಿ. ಸಂಚಕರ ಸಂಚಾಲಕರಾಗಿ ಹೆಚ್ಚಿನ ರೀತಿಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಗೊಲ್ಲರಟ್ಟಿ ನಿಂಗಪ್ಪನವರಿಗೆ ಸಂಘದ ಪರವಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತೇವೆ. ಅಬ್ಬಿಪುಡಿ ಹನುಮಂತರಾಜ ಅರಸ್ ಅವರು ಬಹಳಷ್ಟು ದಿನದಿಂದ ಸಂಘದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಸಂಘದ ಪರವಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದಾರೆ. ಸಂಘಟನೆ ಹೋಬಳಿ ಖಜಾಂಚಿಯಾಗಿ ಬಹಳ ಶಿಸ್ತಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಗದ್ದಾಬಾವಿ ಕೆಂಕೇರಿ ಅವರಿಗೆ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾರೆ. ಸಂಘ ಹಾಗೂ ಹಸಿರು ಸೇನೆ ಸಾವಿರದ ಒಂಬೈನೂರ ಎಂಬತ್ತನೇ ಸಾಲಿನಿಂದ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ವಿಶ್ವಚೇತನ ಅನ್ನತಕ್ಕಂಥ ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ಕೊಂಡು ಬಂದು ನಿಜಕ್ಕೂ ಇವತ್ತು ಕರ್ನಾಟಕ ರಾಜ್ಯ ಅಂತ ಹೆಮ್ಮೆಯ ಪುತ್ರರನ್ನು ಪಡೆದಿದೆ ಅನ್ನೋದಕ್ಕೆ ನಮ್ಮ ರಾಜ್ಯ ಪುಣ್ಯ ಮಾಡೈತೆ ಅಂತ ಹೇಳ್ಬೇಕು. ನಮ್ಮ ರಾಜ್ಯದಲ್ಲಿರ್ತಕ್ಕಂಥವ್ರು ನಾವೆಲ್ಲ ಪುಣ್ಯವಂತರು. ಅವರು ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಮಾದರಿಯಾಗಿ ಹೋರಾಟ ನಡೆಸಿದಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಏಕಾ ವ್ಯಕ್ತಿಯವರು. ಇಡೀ ಇವತ್ತು ಭೂಮಿ ಎಲ್ಲಿವರೆಗೂ ಇದೆ, ಆಕಾಶ ಎಲ್ಲಿವರೆಗೂ ಕಣ್ಣಿಗೆ ಕಾಣಿಸುತ್ತೆ, ಗಾಳಿ ಎಲ್ಲೆಲ್ಲಿ ಇದೆ ಅಲ್ಲಿವರೆಗೂ, ನೀರು ಅಲ್ಲಿವರೆಗೂ ಅವರು ಸೇವೆ ಮಾಡಿರ್ತಕ್ಕಂಥ ಏಕೈಕ ದಿಟ್ಟ ಹೋರಾಟಗಾರರು ಅಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು.
ಅವರು ನಿಜ ಜೀವನದಲ್ಲಿ ಸಾವಿರಾರು ಜನಗಳನ್ನ ಜಡ್ಜ್ಗಳನ್ನು ತಯಾರು ಮಾಡಿದಂಥವ್ರು, ಮ್ಯಾಜಿಸ್ಟ್ರೇಟ್ಗಳನ್ನು ತಯಾರು ಮಾಡಿದಂಥವ್ರು, ಇಂಟರ್ನ್ಯಾಷನಲ್ ಅತಿ ದೊಡ್ಡ ಬುದ್ಧಿಜೀವಿಗಳು. ಅವರು ಸಂವಿಧಾನಾತ್ಮಕವಾಗಿ ಮಹಾತ್ಮ ಗಾಂಧಿಯವರ ಚಿಂತನೆ ಆಧಾರದ ಮೇಲೆ ರಚನೆ ಆಗಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತು ಯಾವುದೇ ಚ್ಯುತಿ ಬರದ ರೀತಿಯಲ್ಲಿ ನಾನು ಈ ಹೋಬಳಿ ಪದಾಧಿಕಾರಿಗಳಿಗೆ ಅಧಿಕಾರವನ್ನು ನೇಮಿಸಿ, ಸಾರಿ ಅಧಿಕಾರ ಅವರಿಗೆ ವಹಿಸಿ ಇಲ್ಲಿಗೆ ಏಳು ತಿಂಗಳು ಅವರ ಕಾರ್ಯವೈಖರಿಗಳನ್ನು ನೋಡಿ ಅವರ ದಕ್ಷತೆ, ಪ್ರಾಮಾಣಿಕತೆ, ಸಮಾಜದ ಕಳಕಳೆ, ನೊಂದವರ ಪರ ಇರತಕ್ಕಂಥ ಉತ್ತಮ ಹೋರಾಟಗಾರಗಳನ್ನು ಇವತ್ತವರಿಗೆ ಅಧಿಕಾರವನ್ನು ಕೊಡ್ತಾ ಇದ್ದೀವಿ. ಹಿಂದೆ ಯಾವುದೇ ರೀತಿ ಸಮಾಜಕ್ಕೆ ಈಗಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ನೌಕರುಗಳಿರ್ಬೋದು, ಯಾವುದೇ ತಪ್ಪಿದ ಹಳಿ ತಪ್ಪಿದ ರಾಜಕಾರಣಿಗಳಿಗೆ ನಿಂತಲ್ಲೇ ಪ್ರಶ್ನೆ ಮಾಡತಕ್ಕಂಥ ತಾಕತ್ತು ಇನ್ನು ಮುಂದೆ ನಿಮಗೆ ಬರಬೇಕು. ಇಡೀ ನಮ್ಮ ದೇಶ ಹಿಂದೆ ಪರಕೀಯ ವಶವಾಗಿದ್ದಂಥದ್ದು, ಇವತ್ತು ನಾವು ಸ್ವತಂತ್ರವಾಗಿದ್ದೀವಿ. ಆದರೆ ಹಳ್ಳಿಗಳನ್ನ ಗಮನ ಹರಿಸ್ತಾ ಇಲ್ಲ. ಇವತ್ತು ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಕ್ಕೆ ಆಗ್ತಾ ಇಲ್ಲ. ಇವತ್ತು ಹಳ್ಳಿಯಲ್ಲಿರ್ತಕ್ಕಂಥ ರೈತರು ಅಷ್ಟು ಪ್ರಾಮಾಣಿಕ ಮಾನವರು ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. ದಿನದ ಹದಿನಾರು ಗಂಟೆಗಳ ಕಾಲ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ರೈತ ರಜಾ ಇಲ್ಲದೆ, ವಿಶ್ರಾಂತಿನೂ ಇಲ್ಲದೆ ಹದಿನಾರು ಗಂಟೆಗಳ ಕಾಲ ದುಡಿದ್ರು ಅವನಿಗೆ ನೆಮ್ಮದಿಯ ಜೀವನ ಕಟ್ಕೊಳಕ್ಕಾಗ್ತಾ ಇಲ್ಲ. ಇವತ್ತು ಒಬ್ಬ ರೈತನಿಗೆ ಸಾಲ ಅನ್ನತಕ್ಕಂಥದ್ದು ಅವನು ಬೆನ್ನು ಬಿಡ್ತಾ ಇಲ್ಲ. ಹಾಗಾಗಿ ಸಾಲದ ಸುಳಿಯಲ್ಲೇ ಇವತ್ತು ರೈತ ಸಾಯಿಸ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಯಾರು? ಸರ್ಕಾರದ ನೀತಿಗಳು ಕಾರಣ. ಹಾಗಾಗಿ ನೀವೆಲ್ಲರೂ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಚಿಂತನೆ ಆಧಾರದ ಮೇಲೆ ಹಳ್ಳಿಗಳಿಗೆ ಹಾಕ್ತಿರ್ತಕ್ಕಂಥ ಕನಿಷ್ಠ ಘನತೆ, ಗೌರವ, ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನೀವೆಲ್ಲರೂ ಒಳ್ಳೆ ದಿಟ್ಟ ಮನಸ್ಸಿನಿಂದ ನೀವೆಲ್ಲ ಹೋರಾಟವನ್ನ ನಡೆಸಬೇಕು ಅನ್ನತಕ್ಕಂಥ ಉದ್ದೇಶವನ್ನಿಟ್ಟು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಚಿಂತನೆ ಆಧಾರದ ಮೇಲೆ ನೀವೆಲ್ಲ ನಡಿಬೇಕು. ಇವತ್ತು ನಿಮ್ಮ ಹೆಗಲ ಮೇಲಿರ್ತಕ್ಕಂಥ ಶಾಲು, ಆ ಶಾಲಿನ ಸಿದ್ಧಾಂತ, ನಂಜುಂಡಸ್ವಾಮಿಯವರ ಚಿಂತನೆ ಆಧಾರಗಳು ನಿಮ್ಮ ಜ್ಞಾನಗಳಲ್ಲಿ ಅವಲ ಅವಲಂಬಿಸ್ಕೊಂಡು ನೀವು ಇಡೀ ವಿಶ್ವಕ್ಕೆ ಮಾದರಿಯ ರೈತ ಹೋರಾಟಗಾರರಾಗಬೇಕು. ನಾನು ಯಾವುದೇ ಕ್ಷಣದಲ್ಲೂ ಸಹ ಯಾರಿಗೂ ಹಂಚಿದ ರೀತಿಯಲ್ಲಿ ಪ್ರತಿ ಕ್ಷಣನೂ ಹಗಲು ರಾತ್ರಿ ಎಡೆಬಿಡದೆ ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ. ನೀವು ಸಹ ಉತ್ತಮವಾದ ಸಮಾಜವನ್ನು ಕಟ್ಟ ನಿಟ್ಟಿನಲ್ಲಿ ನೀವೆಲ್ಲರೂ ನನಗೆ ಸಹಕಾರ ಕೊಡಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನೀವು ಜೀವ ಇರೋವರೆಗೂ ಈ ಶಾಲು ತೆಗೆಕೊಡ್ದು ನಿಂತಲ್ಲೇ ಎಲ್ಲೇ ಯಾರಿಗೆ ಅನ್ಯಾಯ ಆದರೂ ನಿಂತಲ್ಲಿ ಪ್ರತಿಭಟಿಸ್ತಕ್ಕಂಥ ಅಧಿಕಾರಿಗಳು ರಾಜಕಾರಣಿಗಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡತಕ್ಕಂಥ ಶಕ್ತಿ ನೀವು ಈಗಲಿಂದಲೇ ತಗೋಬೇಕು. ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಜೊತೆಯಲ್ಲಿ ನೂರಾರು ಸಾವಿರಾರು ಜನಗಳನ್ನ ನೀವು ಹೋರಾಟಗಾರನಾಗಿ ನೀವು ಬೆಳೆಸಬೇಕು. ನಿಮ್ಮಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಈ ಸಂಘಟನೆ ಹಬ್ಬಬೇಕು. ಇವತ್ತು ಇಡೀ ವಿಶ್ವದಲ್ಲಿರ್ತಕ್ಕಂಥ ಚರಾಚರ ಚರಾಚರ ಜೀವರಾಶಿಗಳಿಗೂ ಸಹ ರೈತ ಆಧಾರ ಸ್ತಂಭವಾಗಿದ್ದಾನೆ. ಇವತ್ತೊಬ್ಬ ರೈತ ನೆಲ ಉಳುಮೆ ಮಾಡೋದ್ರಿಂದ ಎರೆಹುಳಕ್ಕೆ ಆಧಾರವಾಯಿತು. ಅವ್ರು ಬಿತ್ತರಿಂದ ಹಕ್ಕಿ ಪಕ್ಷಿಗಳಿಗೆ, ದನ ಕರ ಕಾಡಂದಿ ಪ್ರತಿಯೊಂದಕ್ಕೂ ನಾವು ಆಧಾರವಾಗಿರ್ತಕ್ಕಂಥವ್ರು. ಒಬ್ಬ ರೈತ ಸಾಲದ ಸುಳಿಲಿ ಸಿಲುಕಿ ಸತ್ರೆ ದೇಶಕ್ಕೆ ನಷ್ಟ. ಹಾಗಾಗಿ ಆತ್ಮಹತ್ಯೆ ಅನ್ನತಕ್ಕಂಥದ್ದು ಮಹಾಪಾಪ ಅನ್ನತಕ್ಕಂಥ ಮಾತನ್ನ ನೀವು ಈ ಕ್ಷಣದಿಂದ ಗಟ್ಟಿಮುಟ್ಟಾಗಿ ಇಡೀ ದೇಶಕ್ಕೆ ಸಾಕು ಸಾರುವಂತ ಪ್ರಜ್ಞೆ ಜ್ಞಾನ ನೀವು ಇನ್ನು ಮುಂದೆ ಬೆಳೆಸ್ಕೊಂಡು ಈಗಿರ್ತಕ್ಕಂಥ ಹಳ್ಳಿಗಳ ಕೀಳರಿಮೆಯನ್ನು ಕೊನೆಗಾಣಿಸಿ ಈ ಮೇಟಿ ವಿದ್ಯೆಯ ಮೌಲ್ಯವನ್ನು ಪುನರ್ ಪ್ರತಿಷ್ಠಾಪಿಸುವಂತಹ ಜ್ಞಾನಿಗಳಾಗಿ ಉತ್ತಮ ಹೋರಾಟಗಾರರಾಗಿ ನೀವು ಬೆಳಿಬೇಕು ಅಂತ ಹೇಳ್ತಾ ಸ್ವಾಮಿ ಅವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಕುಟುಂಬಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಕಿ.
ನಮಗೆ ಈಗ ಕರ್ನಾಟಕ ಆ, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಆ, ರಾಜ್ಯಾಧ್ಯಕ್ಷರಾದಂಥ ಚಂದ್ರಣ್ಣನವರು, ತಾಲೂಕು ಅಧ್ಯಕ್ಷರಾದಂಥ ಕರಿಯಪ್ಪನವರು ಇವತ್ತಿನ ದಿವಸ ನನಗೆ ಈ ಒಂದು ಕಚೇರಿಯ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ನಾನು ಡೈರಿ ಮತ್ತು ಏಳು ಸಾವಿರದ ನೂರು ರೂಪಾಯಿ ಹಣವನ್ನು ನನಗೆ ಕೊಟ್ಟಿದ್ದಾರೆ. ಈ ಈ ಇದ್ರ ಮೇಲೆ ಇನ್ನು ಮುಂದೆ ನಾವು ಹೋರಾಟ ಮಾಡ್ಕೊಂಡು ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ.
ಯಾವುದೇ
ಯಾವುದೇ ಕ್ಷಣಕ್ಕೂ ಯಾರಿಗೆ ಏನೇ ತೊಂದರೆ ಅಂತಂದ್ರೂ ರೈತರಿಗೆ ಬಿಡೋದಿಲ್ಲ.
ಇವತ್ತಿನ ಕಂಕಣ
ಇವತ್ತಿಂದ ನಮ್ಮದು ಕಂಕಣಬದ್ಧವಾಗಿ ನಿಂತಿರ್ತೀವಿ.
ಶಾಲೆಗೆ ಯಾವುದೇ ಕಾರಣ.
ಈ ಹಸಿರು ಶಾಲೆಗೆ ಯಾವುದೇ ರೀತಿ ಧಕ್ಕೆ ಬರದ ಥರ ನಡ್ಕಂತೀವಿ, ಕಾಪಾಡ್ಕೊಂಡು ಹೋಗ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹುಳಿಯಾರು ಹೋಬಳಿ ಅಧ್ಯಕ್ಷರು ಬಸವರಾಜಪ್ಪನಿಗೆ.
ಹುಳಿಯಾರು ಹೋಬಳಿ ರೈತ ಸಂಘದ ಅಧ್ಯಕ್ಷರಾದ ಬಸವರಾಜಣ್ಣವರಿಗೆ, ಕೆರೆ ಬಸವರಾಜನವರಿಗೆ.